Hi friends, welcome. ನೆನೆ ನೆನೆಸಿದ್ದೆ ಮಧ್ಯಾಹ್ನ ಒಂದು ನಾಲ್ಕು
ನಾಯಕ ಜಯ.
ಮಸಾಲೆನ ಸೇರಿಸ್ಕೋತಾ ಇದ್ದೀನಿ. Hi friends, welcome back to my channel. ನಾನು ಶೋಭಾ. ನಾನಿವತ್ತು ಮಧ್ಯಾಹ್ನ ಮೇಲೆ ಡೈಲಿ ರೂಟೀನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತಿನ ಡೈಲಿ ಬ್ಲಾಗ್ ನಿಮ್ಮ ಒಟ್ಟಿಗೆ ಶೇರ್ ಮಾಡ್ತಾ ಸೊ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತು ಅಂಗಡಿಯಿಂದನೇ ಬ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆ ಇವತ್ತಿನ ವಿಡಿಯೋ ಹೇಗಿರುತ್ತೆ, ಸೊ ಪೂರ್ತಿ ವ್ಲಾಗ್ಸನ್ನು ನೋಡ್ತಾ ಇರಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ಡೈಲಿ ರೂಟೀನ್ ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಬನ್ನಿ ಫ್ರೆಂಡ್ಸ್, ಅಂಗಡಿಯಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಲ್ಲ, ಗಾಡಿಗಳು ಸೌಂಡ್ ಬರ್ತಾ ಇರುತ್ತೆ. ಸೊ ಬನ್ನಿ, ಇವಾಗ ನಾನು ಹೇರ್ ಪ್ಯಾಕ್ನ ಮಧ್ಯಾಹ್ನ ಆಗಿದೆ, ಇವಾಗ ನಾಷ್ಟ ಬೆಳಿಗ್ಗೆನೇ ಆಗಿದೆ. ಸೊ ಊಟ ಮಾಡಿಬಿಟ್ಟು ಆಮೇಲೆ ನಾನು ಹೇರ್ ಪ್ಯಾಕ್ನ ಅಪ್ಲೈ ಮಾಡ್ತೀನಿ. ನಿನ್ನೆನೇ ನೆನೆಸಿದ್ದೆ, ಟೈಮ್ ಆಗೋಯ್ತು ನಿನ್ನೆ ಸಾಯಂಕಾಲ, ಅದಕ್ಕೋಸ್ಕರ ಇವತ್ತು ಅಪ್ಲೈ ಮಾಡ್ಕೊಳ್ಳೋಣ ಅಂತೇಳಿ. ಸೊ ಯಾವ ರೀತಿ ನಾನು ಫಸ್ಟು ಯೂಸ್ ಮಾಡ್ತಾ ಇದ್ದೀನಲ್ಲ ಅದೇ ಮಾಮೂಲಿ ಪ್ಯಾಕ್ನ ಯೂಸ್ ಮಾಡ್ಕೋತಾ ಇದ್ದೀನಿ. ಹಾಗಾಗಿ ನಾನು ಶೇರ್ ಮಾಡ್ಕೊಂಡಿಲ್ಲ ಇವತ್ತು ವಿಡಿಯೋಲಿ ಯಾವ ಪ್ಯಾಕ್ನ ಯೂಸ್ ಮಾಡ್ತೀನಿ ಅಂತೇಳಿ. ತೋರಿಸ್ತೀನಿ ಯಾವ ಥರ ನೆನೆಸಿದ್ದೀನಿ ಅಂತೇಳಿ. ಸೊ ಬನ್ನಿ, ಅಲ್ಲೇ ನಾನು ಒಂದು ಕವರ್ನ ಮುಚ್ಚಿ ಇಟ್ಟಿದ್ದೀನಿ ಅಂಗಡಿ ಹತ್ರ. ಅಂಗಡಿಯಲ್ಲೇ ನೆನೆಸಿದೆ, ಮನೇಲಿ ನೆನ್ಸೋಕೆ ಟೈಮ್ ಇರಲ್ಲ, ಅದಕ್ಕೋಸ್ಕರ. ನೋಡಿ, ಚೆನ್ನಾಗಿ ನೆಂದಿದೆ ಮೆಹಂದಿ. ನಿನ್ನೆನೇ ನೆನೆಸಿದ್ದೆ, ಮಧ್ಯಾಹ್ನ ಒಂದು ನಾಲ್ಕು ಗಂಟೆಗೆ ನೆನೆಸಿದ್ದೆ, ಚೆನ್ನಾಗಿ ನೆಂದಿದೆಲ್ಲ. ಇವಾಗ ಹೇರ್ಗೆ ನಾನು ಅಪ್ಲೈ ಮಾಡ್ಕೊತೀನಿ. ಸೊ ಏನಿಲ್ಲ, ಮಾಮೂಲಿ ನಾನು ಹಳೆ ವಿಡಿಯೋಗಳಲ್ಲಿ ನೋಡಿರ್ತೀರ ಯಾವ ರೀತಿ ಪ್ಯಾಕ್ನ ನೆನೆಸ್ಕೊಳ್ಳೋದು ಅಂತೇಳಿ. ಸೊ ಅದೇ ರೀತಿ ನೆನೆಸ್ಕೊಂಡು ಅಪ್ಲೈ ಮಾಡ್ಕೋತೀನಿ. ಸೊ ಒಂದು ಅರ್ಧ ಗಂಟೆ ಬಿಟ್ಟು ಅಪ್ಲೈ ಮಾಡ್ಕೋತೀನಿ. ಊಟನ ಮಾಡಿಬಿಟ್ಟು ಆಮೇಲೆ ಅಪ್ಲೈ ಮಾಡ್ಕೊಳ್ಳೋಣ ಅಂತೇಳಿ. ಸೊ ಬನ್ನಿ, ಮತ್ತೆ ಆಮೇಲೆ ಬ್ಲಾಗ್ಸ್ನ ಕಂಟಿನ್ಯೂ ಮಾಡೋಣ. ಮಧ್ಯಾಹ್ನ ಆಗ್ತಾ ಬಂದಿತ್ತು. ಸೊ ನಾನು ಒಂದು ಎರಡು ಗಂಟೆ ಹಂಗೇನೆ ಹೇರ್ಗೆ ಅಪ್ಲೈ ಮಾಡ್ಕೊಂಡಿದ್ದೀನಿ ಮೆಹಂದಿ. ಹಿಂದಿನ ದಿವಸನೇ ನೆನೆಸಿದ್ದೆ ಅಪ್ಲೈ ಮಾಡ್ಕೊಳ್ಳೋಣ ಅಂಥೇಳಿ. ಅವತ್ತು ನಂಗೆ ಟೈಮ್ ಆಗಲಿಲ್ಲ, ನಾನು ನಾಲ್ಕು ಗಂಟೆ ಹಂಗೆ ನೆನೆಸಿದ್ದೆ. ಮತ್ತು ಸರಿಯಾಗಿ ನೆಂದೂ ಇರಲ್ಲ, ಮತ್ತು ಹಾಕಿದ್ರು ಕೂಡ ವೇಸ್ಟ್ ಆಗುತ್ತೆ ತಲೆಗೆ ಅಂತ ಹೇಳ್ಬಿಟ್ಟು ಹಾಗೆ ಇಟ್ಟು ಇವಾಗ ನೆಕ್ಸ್ಟ್ ಡೇ ಹಾಕ್ಕೊಳ್ತಾ ಇದ್ದೀನಿ. ಇನ್ನು ಮನೆಗೆ ಹೋದ್ಮೇಲೆ ನಾನು ಇದನ್ನು ವಾಶ್ ಮಾಡ್ಕೊಬೋದು. ನಾಲ್ಕರಿಂದ ಐದು ಅವರ್ ಹೇರಲ್ಲೇ ಇರಿಸ್ಕೊಂಡು ಆಮೇಲೆ ವಾಶ್ ಮಾಡ್ತೀನಿ. ಮತ್ತು ಇವಾಗ ನೋಡಿ, ಇತ್ತೀಚೆಗೆ ಮಳೆ ಅಂತೂ ಡೈಲಿ ಬರ್ತಾ ಇದೆ. ಸೊ ಎಷ್ಟು ಚೆನ್ನಾಗಿದೆ ಗೊತ್ತಾ, ಕೂಲ್ ಕೂಲಾಗಿ ತುಂಬಾ ಚೆನ್ನಾಗಿದೆ. ಸೊ ನಾನು ಬೇರೆ ಇವತ್ತೇ ಮೆಹಂದಿ ಪ್ಯಾಕ್ನ ಹಾಕಿದ್ದೀನಿ. ಮಳೆ ನೋಡಿದ್ರೆ ಇಷ್ಟೊಂದು ಜೋರಾಗಿ ಬೀಳ್ತಾ ಇದೆ ಮಳೆ ಇವತ್ತು. ಮನೆಗೆ ಬಂದು ಇವಾಗ ಬ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವಾಗ ಬಂದು ಮ್ಯಾಗಿನ ಮಾಡ್ಕೊಂಡ್ವಿ, ಮ್ಯಾಗಿ ತಿಂತಾ ಇದ್ದೀವಿ. ಸೊ ಮ್ಯಾಗಿನ ತಿಂದು, ಅಂದರೆ ನೀರು ಬಿಸಿನೀರು ಇಟ್ಟಿದ್ದೀನಿ, ಸ್ನಾನಕ್ಕೆ ನೀರು ಬಿಸಿ ಆಗೋಷ್ಟರಲ್ಲಿ ಮ್ಯಾಗಿ ತಿಂದು ಆ ಮಿಷಿನ್ ಬಟ್ಟೆ ಹಾಕಿದ್ದೀನಿ. ಇಲ್ಲಿ ಅಂಜಲಿ ಕಸ ಎಲ್ಲ ಗುಡಿಸ್ಕೊತವಳೆ. ಸೊ ಬನ್ನಿ, ಇವಾಗ ಮನೆಗೆ ಬಂದಮೇಲೆ ಅಡುಗೆಗಳು ಮಾಡ್ಕೋಬೇಕು. ಸೊ ಅಡುಗೆ ಮಾಡ್ಕೊತ ಆಮೇಲೆ ಮತ್ತೆ ಬ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ.
ನೋಡಿ, ಸ್ನಾನ ಎಲ್ಲ ಮುಗಿಸ್ಕೊಂಡಾದ್ಮೇಲೆ ಮತ್ತೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವಾಗ ದೇವ್ರ ಸಾಮಾನೆಲ್ಲ ವಾಶ್ ಮಾಡಬೇಕು, ಹಾಗೆ ಸ್ವಲ್ಪ ಟೊಮೆಟೊ ಬಾತ್ ಮಾಡ್ಕೊಳ್ಳೋಣ ಅಂತೇಳಿ ಫಸ್ಟು ಟೊಮೆಟೊ ಬಾತ್ಗೆ ಇಡ್ತೀನಿ. ಅಮ್ಮಂಗೆ ಹುಷಾರೆಲ್ಲ ಆಸ್ಪತ್ರೆಗೆ ಹೋಗಿದ್ದಾರೆ. ಸೊ ಅವ್ರು ಬರೋ ಅಷ್ಟರಲ್ಲಿ ಫಸ್ಟು ಬಿಸಿ ಬಿಸಿ ಟೊಮೆಟೊ ಬಾತ್ನ ಮಾಡಿಬಿಟ್ಟು ಆಮೇಲೆ ದೇವ್ರ ಸಾಮಾನು ನಿಧಾನಕ್ಕೆ ಹೋದ್ರೂ ಆಗುತ್ತೆ. ಸೊ ನಾಳೆ ಮಂಗಳವಾರ ಎಲ್ಲ ಬೆಳಿಗ್ಗೆ ಎದ್ದು ಪೂಜೆ ಮಾಡ್ತೀನಿ. ಸೊ ಎಲ್ಲ ದೇವ್ರ ಸಾಮಾನು ತೊಳೆದು ಕ್ಲೀನ್ ಮಾಡಿ ಮಲ ಹಂಗೆ ಜೋಡಿಸಿ ಮಲಗಿ ಬೆಳಿಗ್ಗೆ ಎದ್ದು ಪೂಜೆ ಮಾಡ್ಕೊಳ್ಳೋದು. ಸೊ ಇವಾಗ ಯಾವ ಥರ ಇದೆ ಅಂತ ಹೇಳಿ ಸೊ ಬನ್ನಿ ನೋಡಿ. ನೋಡಿ, ಹೇರ್ ಎಲ್ಲ ನಾನು ವಾಶ್ ಮಾಡ್ಕೊಂಬಂದೆ, ಸ್ವಲ್ಪ ಪರವಾಗಿಲ್ಲ. ನಾಳೆ ಗೊತ್ತಾಗುತ್ತೆ ನನಗೆ ಬ್ರೌನಿಸ್ ಆಗಿದೆಯಾ ಇಲ್ವಾ ಅಂತ ಹೇಳಿ. ನೋಡಿ, ಇವಾಗ ಈ ಥರ ಇದೆ. ಇದನ್ನೆಲ್ಲಾನು ಇವಾಗ ಪೂರ್ತಿಯಾಗಿ ಕ್ಲೀನ್ ಮಾಡಿ ಆಮೇಲೆ ಮತ್ತೆ ನಾನು ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಸೊ ಎಲ್ಲ ಎಲ್ಲ ಒಣಗಿತ್ತು. ಸೊ ಎಲ್ಲ ಎಲ್ಲ ಚೇಂಜ್ ಮಾಡಿ ಎಲ್ಲನೂ ಡೀಪ್ ಕ್ಲೀನ್ ಮಾಡ್ತೀನಿ ಇವಾಗ ಪೂಜಾ room.
Hmm.
Two five za ten, two six za twelve, two four seven za seven, fourteen, two eight za sixteen, two eight nine
Hmm. Fourteen. Two nine.
two nine za eighteen, two ten za twenty.
Hmm.
Good bye ಗುಂಡ, good bye.
Jana Gana Mana ಕಬ್?
Nikhila Nadi Nayaka Jaya He Bharat Bhagya Vidhata, Punjab Sindh Gujarat Maratha Dravida Utkal Banga Ganga Utkal Ranga ಗವ ಶುಭ ನಾವೇ ಜಾಗೆ ಗವ ಶುಭ ನಾಶಿಷ ಮಾದೆ ಗಾವೆ ಗವ ಜಯ ದಾತ ಜನಗಣ ಮಂಗಳ ಗಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ ಜಯ ಹೇ ಜಯ ಹೇ ಜಯ.
ಜಯ ಸುಂದರ ನಗುವನದರ
So kitchen ಎಲ್ಲ ಕ್ಲೀನ್ ಆಯಿತು ಫ್ರೆಂಡ್ಸ್. ಇವಾಗ ಅಡುಗೆ ಮಾಡ್ಕೋಬೇಕು. ನೋಡಿ, ಗ್ಯಾಸ್ ಎಲ್ಲ ಒರೆಸಿ ಸಿಂಕ್ ಎಲ್ಲನೂ ವಾಶ್ ಮಾಡಿ ಪಾತ್ರೆ ಎಲ್ಲ ವಾಶ್ ಮಾಡಿದ್ದಾಯಿತು.
ಭೂದೇವಿಯ ಮಂಚದ ನಮಗೆ ಗಂಧದ ಚಂದದ ಮಂದಿರವಿದೆ.
ಹಾಗೆ ಮನೆ ಕೂಡ ಒರೆಸಿದ್ದೀನಿ. ಇನ್ನೊಂದು ಸ್ವಲ್ಪ ಒಣಗಬೇಕು, ನೆಲ ಎಲ್ಲ ತ್ಯಾವ ಹಂಗೆ ಇದೆ.
ರಾಘವ ಮಧುಸೂದನರ ಕರುಸುದ
ಸೊ ಬನ್ನಿ, ಪಾಪು ಓದ್ಕೊಂತವನೆ, ನಾನು ಟೊಮಾಟೊ ಬಾತ್ ಮಾಡಿಬಿಡ್ತೀನಿ ಬೇಗ ಬೇಗನೆ.
ಜಯ ಹೇ ಕರ್ನಾಟಕ
ನೋಡಿ, ಎಲ್ಲ ಕ್ಲೀನಿಂಗ್ ಆಯಿತು. ಸೊ ಬನ್ನಿ, ಬೇಗ ಬೇಗನೆ ಅಡುಗೆ ಮುಗಿಸ್ಬಿಟ್ಟು ಮತ್ತೆ ಹಾಗೆ ಬೆಳ್ಳುಳ್ಳಿ ಶುಂಠಿ ಹಾಕಿ ಸಖತ್ ಟೇಸ್ಟಿ ಇರುತ್ತೆ.
ಹಸಿರಿನ
ಸೊ ನಾನು ಕೂಡ ಮೆಹಂದಿ ಹಾಕಿದ್ದೀನಲ್ಲ, ಇವಾಗ ಮಳೆ ಕೂಡ ಬೀಳ್ತಾ ಇದೆ. ಸೊ ಈ ಮಳೆಗೆ ಶೂ ಸೂಟ್ ಆಗೋ ಥರ ಟೊಮಾಟೊ ಬಾತ್ನ ಮಾಡ್ಕೊಳ್ಳೋಣ, ಸಖತ್ತಾಗಿರುತ್ತೆ. ಕೋಲ್ಡು ಕೆಮ್ಮು ಕಫ ಏನಾದರೂ ಇದ್ದರೆ ಸೊ ಎಲ್ಲ ಕ್ಲಿಯರ್ ಆಗುತ್ತೆ. ಸೊ ಬನ್ನಿ, ಟೊಮಾಟೊ ಬಾತ್ನ ಮಾಡ್ಕೊಂಬರೋಣ. ತುಂಬಾ ಕಡಿಮೆ ಮಸಾಲ ಟೊಮಾಟೊ ಬಾತ್ಗೆ ನಾನು ಇಲ್ಲಿ ಅಂದರೆ ಒಂದು ಆರರಿಂದ ಏಳು ಜನ ತಿನ್ನೋ ಥರ, ಅಂದರೆ ಮೂ ಒಂದು ಮೂರು ಗ್ಲಾಸ್ ಅಕ್ಕಿಗೆ ನಾನು ಮಾಡ್ಕೊತಾ ಇದ್ದೀನಿ. ಇಲ್ಲಿ ಮೂರೇ ಮೂರು ಮೆಣಸಿನ್ಕಾಯಿ ಹಾಕ್ತಾ ಇದ್ದೀನಿ. ಆಲ್ರೆಡಿ ಎಲ್ಲ ಸ್ಪೈಸಸ್ಸೇ ಇರೋದ್ರಿಂದ. ಸೊ ಇವಾಗ ಮಳೆ ಬರ್ತಾ ಇರೋದ್ರಿಂದ ಈ ಸ್ಪೈಸಸ್ ಎಲ್ಲ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ತುಂಬಾ ಚೆನ್ನಾಗಿರುತ್ತೆ ಟೊಮ್ಯಾಟೊ ಬಾತು. ಸೊ ಹೋಟ್ಲಲ್ಲಿ ಯಾವ ಥರ ಘಮ ಇರುತ್ತೆ ಸೊ ಅದೇ ಥರ ಇರುತ್ತೆ. ಸೊ ಒಂದು ಮೂರು ಮೆಣಸಿನ್ಕಾಯಿನ ಹಾಕಿದ್ದೀನಿ. ಶುಂಠಿ ನೋಡಿ, ನಾನು ಪೂರ್ತಿಯಾಗಿ ಒಂದು ಇಂಚ್ ಪೂರ್ತಿ ಸಿಪ್ಪೆ ತೆಗ್ದಿಲ್ಲ, ನಾನು ನೀಟಾಗಿ ವಾಶ್ ಮಾಡಿ ಹಾಗೆ ಕಟ್ ಮಾಡಿ ಇಟ್ಟಿದ್ದೀನಿ. ಇದು ಕೂಡ ಒಂದು ಇಡೀ ಆಗುವಷ್ಟು ಹಾಕಿದ್ದೀನಿ. ಹಾಗೆ ಎರಡು ಗಡ್ಡೆ ಬೆಳ್ಳುಳ್ಳಿ ಸುಲಿದು ಬಿಟ್ಟು ಹಾಕೋಬೇಕಿತ್ತು, ನಂಗೆ ಸ್ವಲ್ಪ ಲೇಟ್ ಆಗಿದೆ ಅಂತೇಳಿ ಹಾಗೆ ಹಾಕೋತಾ ಇದ್ದೀನಿ. ಬಟ್ ಎರಡು ಗಡ್ಡೆ ಚಿಕ್ಕ ಚಿಕ್ಕದು ನಾಟಿ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಮತ್ತು ಒಂದು ಇಂಚು ಶುಂಠಿ, ಸಾರಿ ಶುಂಠಿ ಚಕ್ಕೆ, ಹಾಗೆ ಸ್ವಲ್ಪ ಕೊತ್ತಂಬರಿ, ಅರ್ಧ ಈರುಳ್ಳಿ, ಚಿಕ್ಕ ಚಿಕ್ಕದು ಎರಡು ಟೊಮೆಟೊ ತೊಗೊಂಡಿದ್ದೀನಿ ರುಬ್ಬೋದಕ್ಕೆ, ಒಗ್ಗರಣೆಗೂ ಹಾಕ್ತೀನಿ. ಸ್ವಲ್ಪ ಜೀರಿಗೆ, ಸ್ವಲ್ಪ ಸೋಂಪು, ಇಷ್ಟನ್ನೇ ರುಬ್ಕೊಂಡು ಬರೋಣ. ಫಸ್ಟು ನುಣ್ಣಗೆ ರುಬ್ಕೊಂಡ್ಬಿಡೋಣ. ಇದೆಲ್ಲ ಮಿಕ್ಸಿ ಜಾರ್ಗೆ ಹಾಕಿ ಮಸಾಲೆ ಎಲ್ಲ ಈ ರೀತಿಯಾಗಿ ನುಣ್ಣಗೆ ರುಬ್ಬಿದ್ದೀನಿ. ಗ್ಯಾಸ್ ಆನ್ ಮಾಡಿ ನೋಡಿ, ನಾನು ಒಂದು ನಾಲ್ಕು ಚಿಕ್ಕ ಸ್ಪೂನಿಂದ ಒಂದು ನಾಲ್ಕರಿಂದ ಐದು ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕಿದ್ದೀನಿ. ಅಂದರೆ ನಾನು ಒಂದು ಏಳು ಎಂಟು ಜನ ತಿನ್ನುವಷ್ಟು ಮಾಡ್ತಾಯಿದ್ದೀನಿ. ಹಾಗಾಗಿ ಒಂದು ನಾಲ್ಕರಿಂದ ಐದು ಟೇಬಲ್ ಸ್ಪೂನ್ ಎಣ್ಣೆ. ಎಣ್ಣೆ ಬಿಸಿ ಆದ ಕೂಡಲೇ ನಾನಿಲ್ಲಿ ಫಸ್ಟು ಕರಿಬೇವು ಹಾಕಿದ್ದೀನಿ. ಕರಿಬೇವು ಹಾಕಿದ್ದೀನಲ್ಲ, ಕರಿಬೇವು ಹಾಕಿದ ಕೂಡಲೇ ನಾನು ಇಲ್ಲಿ ಫಸ್ಟು ಪಲಾವ್ ಎಲೆ ಹಾಕ್ತಾಯಿದ್ದೀನಿ. ಒಂದು ಎರಡರಿಂದ ಮೂರು ಪಲಾವ್ ಎಲೆ, ಸೊ ಒಂದೆರಡು ಇಂಚು ಚಕ್ಕೆ, ಮತ್ತು ಸ್ಟಾರ್ ಮೊಗ್ಗು ಸಣ್ಣ ಸಣ್ಣದಿದೆ ನಾಲ್ಕಿದೆ, ಹಾಗೆ ಏಲಕ್ಕಿ ಇದೆ ದಪ್ಪ, ಮತ್ತು ಸೋಂಪು, ಸ್ವಲ್ಪ ಜೀರಿಗೆ, ಇಷ್ಟು ಡ್ರೈ ಪಲಾವ್ ಸಾಮಾನು ಹಾಕ್ತಾ ಇದ್ದೀನಿ. ಎಲ್ಲ ನಾನು ಪಲಾವ್ ಸಾಮಾನೆಲ್ಲ ಹಾಕಿದ್ದೀನಲ್ವಾ. ಇವಾಗ ನಾನಿಲ್ಲಿ ಒಂದು ಅರ್ಧ ಈರುಳ್ಳಿನ ಉದ್ದುದ್ದ ಹೆಚ್ಚಿ ಹಾಕಿದ್ದೀನಿ. ಸ್ವಲ್ಪ ಕೊತ್ತಂಬರಿ, ಎರಡು ಟೊಮೆಟೊ ಹಾಕಿದ್ದೀನಿ. ಅದು ಒಂದು ಟೊಮೆಟೊ ನಾಲ್ಕು ಭಾಗ ಮಾಡಿ ಹಾಕ್ತಾ ಇದ್ದೀನಿ. ಸೊ ಇದೆಲ್ಲಾನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಫಸ್ಟು ಈ ರೀತಿಯಾಗಿ ಫ್ರೈ ಮಾಡಬೇಕಾಗತ್ತೆ. ಎಲ್ಲ ಫ್ರೈ ಆಗಲಿ. ಇವಾಗ ಬಟಾಣಿ ಕೂಡ ನಾನು ಸೊ ಕಲರ್ ಆ್ಯಡ್ ಮಾಡಿರ್ತಾರೆ ಬಟಾಣಿ ಪ್ಯಾಕೆಟ್ಸಲ್ಲಿ, ಅದಕ್ಕೋಸ್ಕರ ನಾನು ನೀರಲ್ಲಿ ನೆನೆಸಿದ್ದೀನಿ. ಸೊ ಎಷ್ಟು ಮಾತ್ರ ಕಲರ್ ಹೋಗಿದೆ ಅಂತ ನೋಡೋಣ. ಎಲ್ಲ ಫ್ರೈ ಆಗಿದೆ. ಇವಾಗ ರುಬ್ಬಿರುವಂಥ ಮಸಾಲೆನ ಸೇರಿಸ್ಕೋತಾ ಇದ್ದೀನಿ ನಾನು ಕುಕ್ಕರ್ಗೆ. ಇದು ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕು. ಮಸಾಲೆ ಎಲ್ಲನೂ ಒಂದೆರಡು ನಿಮಿಷ ಬಾಡಿಸ್ಕೊಳ್ಳೋಣ, ಜಾಸ್ತಿ ಏನು ಬಾಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ, ತುಂಬಾ ಚೆನ್ನಾಗಿರುತ್ತೆ. ಮತ್ತು ನಾನು ಇಲ್ಲಿ ಬಟಾಣಿ ನೋಡಿ ಅರ್ಜೆಂಟ್ಗೆ ಅಂತ ಹೇಳಿ ಪ್ಯಾಕೆಟ್ನ ತರಿಸ್ಕೊಂಡೆ. ಬಟ್ ಇಲ್ಲಿ ಎಷ್ಟು ಕಲರ್ ಆ್ಯಡ್ ಮಾಡಿದ್ದಾರೆ ಅಂತೇಳಿ ಎಷ್ಟು ಸರಿ ನಾವು ಬಿಸಿನೀರಲ್ಲಿ ಹಾಕಿದ್ರು ಕೂಡ ಕಲರ್ ಬಿಡ್ತಾನೆ ಇತ್ತು. ಆದ್ರೂ ನಾನು ನಾಲ್ಕೈದು ಸರಿ ನಾನು ಸ್ವಲ್ಪ ಸ್ವಲ್ಪ ಬಿಸಿನೀರಲ್ಲಿ ಹಾಕಿ ನೀಟಾಗಿ ವೈಟ್ ಆಗೋವರೆಗೂ ವಾಶ್ ಮಾಡಿ ಹಾಕ್ತಾ ಇದ್ದೀನಿ. ಅಗತ್ಯ ಇತ್ತು ಅಂತೇಳಿ ಹಾಕದೆ, ಇಲ್ಲ ಅಂದರೆ ನಾನು ಪ್ಯಾಕೆಟ್ನ ತರೋದೇ ಇಲ್ಲ. ನೀವು ಹಾಕಿ ಅಂತ ನಾನು ಹೇಳೋದು ಕೂಡ ಇಲ್ಲ, ಯಾಕಂದರೆ ಇಲ್ಲಿ ಇಷ್ಟೊಂದು ಕಲರ್ ಆ್ಯಡ್ ಮಾಡಿದ್ದಾರೆ, ತಿನ್ನೋದು ಸೇಫ್ ಕೂಡ ಅಲ್ಲ. ಹಾಗಾಗಿ ನಾನು ಮನೆಯಲ್ಲೇ ಒಣಗಿರೋ ಬಟಾಣಿ ತಂದು ನೆನೆಸ್ಕೋತೀನಿ ಯಾವಾಗೂ. ಇವತ್ತು ಮರ್ತಿದ್ದೆ ಪ ಟೊಮಾಟೊ ಬಾತ್ ಮಾಡಬೇಕನ್ನೋದು ಇರಲಿಲ್ಲ ಇವತ್ತು.
ಏನೋ ಎಮರ್ಜೆನ್ಸಿ ಮಳೆ ಬೀಳ್ತಾ ಇದೆ, ಚೆನ್ನಾಗಿರುತ್ತೆ, ಎಲ್ಲರಿಗೂ ಕೋಲ್ಡು ಕೆಮ್ಮು ಆಗಬಾರ್ದು ಅಂತೇಳಿ ಈ ರೀತಿಯಾಗಿ ನಾನು ಟೊಮ್ಯಾಟೊ ಬಾತ್ನ ಮಾಡಿದ್ದೀನಿ ಇವತ್ತು.
ಮಸಾಲೆ ಎಲ್ಲ ಫ್ರೈ ಆದಮೇಲೆ ನಾನು ಒಂದು ಗ್ಲಾಸ್ ಆಗೋಷ್ಟು ನೀರು ಹಾಕಿದ್ದೀನಿ. ಇವಾಗ ಈ ಗ್ಲಾಸಿಂದ ನಾನು ಎರಡು ಗ್ಲಾಸ್ ಆಗೋಷ್ಟು ಅಕ್ಕಿ ಹಾಕಿದ್ದೀನಿ. ಮತ್ತು ಒಂದು ಮೂರುವರೆ ಗ್ಲಾಸ್ ಆಗೋಷ್ಟು ನೀರು ಹಾಕಿದ್ರೆ ಸೊ ಕರೆಕ್ಟಾಗಿ ಆಗುತ್ತೆ, ನಮಗೆ ಅನ್ನ ಉದುರುದ್ರಾಗ ಆಗುತ್ತೆ. ಅಕ್ಕಿನ ಒಂದ್ಸರಿ ವಾಶ್ ಮಾಡಿ ನೀಟಾಗಿ ತೊಳೆದ್ಬಿಟ್ಟು ಈ ರೀತಿಯಾಗಿ ನಾವು ಹಾಕಿರೋಂಥ ಮಸಾಲೆಗೆ ಸೇರಿಸ್ಕೊಂಡ್ಬಿಡೋಣ. ಸೊ ಇಷ್ಟೇ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದ್ಸರಿ ಮಿಕ್ಸ್ ಮಾಡಿಕೊಂಡು ಎರಡು ವಿಜಿಲ್ ಹಾಕಿಸ್ಕೊಂಡ್ರೆ ಕರೆಕ್ಟಾಗಿ ಅನ್ನ ಬೆಂದು ಮತ್ತು ಉದುರುದ್ರಾಗ ಆಗಿರುತ್ತೆ. ತುಂಬಾ ರುಚಿಯಾಗಿರುತ್ತೆ ಈ ಟೊಮ್ಯಾಟೊ ಬಾತು. ಒಂದ್ಸರಿ ಮಾಡ್ಕೊಂಡು ನೋಡಿ, ಮತ್ತು ನೀವು ಹೇಗೆ ಬರುತ್ತೆ ಅಂಥೇಳಿ ಕಮೆಂಟ್ ಮಾಡಿ ನೋಡಿ. ಉಪ್ಪು ರುಚಿಗೆ ತಕ್ಕಷ್ಟು ನೋಡಿಕೊಂಡು ಉಪ್ಪನ್ನ ಹಾಕ್ಕೊಂಡಾದಮೇಲೆ ಬೇಕಂದರೆ ಒಂದು ಸ್ವಲ್ಪ ಲಿಂಬೆಹಣ್ಣು ರಸ ಕೂಡ ಹಿಂಡ್ಕೋಬೋದು. ಇಲ್ಲಿ ಒಂದು ಚಿಟಿಕೆ ಆಗೋಷ್ಟು ಅರಿಶಿನ ಪುಡಿ ಹಾಕಿ ನೀಟಾಗಿ ಇನ್ನೊಂದ್ಸರಿ ಮಿಕ್ಸ್ ಮಾಡಿಬಿಟ್ಟು ಲಿಡ್ ಕ್ಲೋಸ್ ಮಾಡಿ ಎರಡರಿಂದ ಮೂರು ವಿಜಿಲ್, ಎರಡು ವಿಜಿಲ್ ಆದರೆ ಚೆನ್ನಾಗಿ ಬೆಂದಿರತ್ತೆ. ಸೊ ಇಷ್ಟು ಮಾತ್ರ ಬೇಯಿಸ್ಕೊಳ್ಳಿ.
ಎರಡು ವಿಜಿಲ್ ಆಗೋಷ್ಟರಲ್ಲಿ ತೆಗ್ದಿರೋಂಥ ಪಾತ್ರೆಗಳೆಲ್ಲನೂ ವಾಶ್ ಮಾಡಿಬಿಡೋಣ ಅಂತೇಳಿ ಸೊ ಎಲ್ಲ ವಾಶ್ ಮಾಡ್ಕೊತಾ ಇದ್ದೀನಿ. ಇನ್ನು ಪೂಜೆ ಸಾಮಾನೆಲ್ಲ ವಾಶ್ ಮಾಡ್ಕೊಳ್ಳೋದು ಬಾಕಿ ಇದೆ ನಾನು, ಅದಕ್ಕೋಸ್ಕರ ಎಲ್ಲ ಸಿಂಕೆಲ್ಲ ಕ್ಲೀನ್ ಮಾಡ್ಕೊಂಡ್ಬಿಟ್ರೆ ಆಮೇಲೆ ಪೂಜೆ ಸಾಮಾನೆಲ್ಲನೂ ಇಲ್ಲೇ ಸಿಂಕಲ್ಲಿ ವಾಶ್ ಮಾಡಿದ್ರೆ ಆಗುತ್ತೆ. ಲಾಸ್ಟಲ್ಲಿ ಊಟ ಆದಮೇಲೆ ನಾನು ದೇವ್ರ ಸಾಮಾನನ್ನ ವಾಶ್ ಮಾಡ್ಕೊಳ್ತೀನಿ. ಸೊ ಅದು ಪೂಜೆ ಮಾಡ್ಕೊಳ್ಳೋದು ನಾಳೆ ವಿಡಿಯೋಲ್ಲಿ ತೋರಿಸ್ತೀನಿ. ಇವತ್ತು ಮಾತ್ರ ನಾನು ಪೂರ್ತಿಯಾಗಿ ಡೀಪ್ ಕ್ಲೀನಿಂಗ್ನ ಮಾಡ್ಕೊತಾ ಇದ್ದೀನಿ. ಪೂಜೆ ರೂಮು ಲಾಸ್ಟಲ್ಲಿ ತೋರಿಸ್ತೀನಿ ಯಾವ ರೀತಿ ಕ್ಲೀನ್ ಮಾಡ್ಕೊಂಡೆ ಅಂಥೇಳಿ. ಸೊ ಎಲ್ಲ ಕ್ಲೀನಿಂಗ್ ಆಗಿದೆ. ಸೊ ಎಲ್ಲ ಕ್ಲೀನ್ ಆದಮೇಲೆ ನಾನು ಸಿಂಕೆಲ್ಲ ಒಂದ್ಸರಿ ವಾಶ್ ಮಾಡ್ಕೊಂಡಾದಮೇಲೆ ದೇವ್ರ ಸಾಮಾನೆಲ್ಲನೂ ಒಂದು ಪ್ಲೇಟಲ್ಲಿ ಜೋಡಿಸ್ಕೊಂಬಂದು ಸಿಂಕಲ್ಲಿ ಇಟ್ಕೊಳ್ಳೋದು. ಹಾಗೆ ಇವತ್ತು ಇಟ್ಟಿರೋಂಥ ರೈಸು ನಮಗೆ ಸ್ವಲ್ಪ ಸಾಲಿಲ್ಲ ಲಾಸ್ಟಲ್ಲಿ. ಹಾಗೆ ಸಿಂಪಲ್ಲಾಗಿ ಒಂದು ಹತ್ತು ನಿಮಿಷ ಒಳಗಡೆ ಮಾಡ್ಕೊಳ್ಳೋಂಥ ಪಾಯಸ ಕೂಡ ತೋರಿಸ್ತೀನಿ ನೋಡಿ. ಇಲ್ಲಿ ನಾನು ದೇವ್ರ ಸಾಮಾನೆಲ್ಲ ಸಿಂಕಲ್ಲಿ ಇಟ್ಟಿದ್ದೀನಿ. ಇನ್ನು ದೇವ್ರ ಸಾಮಾನೆಲ್ಲ ಸಿಂಕಲ್ಲಿ ಹಾಕಿ ಆಮೇಲೆ ಅಷ್ಟರಲ್ಲಿ ಕುಕ್ಕರ್ ಕೂಡ ವಿಸಿಲ್ ಹಾಕಿ ಕುಕ್ಕರ್ ಪೂರ್ತಿಯಾಗಿ ತಣ್ಣಗಾದ್ಮೇಲೆ ನಾನು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಸಾಫ್ಟಾಗಿ ಮತ್ತು ಉದುರುದ್ರಾಗಿ ಆಗಿರತ್ತೆ ಅಂಥೇಳಿ. ಸೊ ಕರೆಕ್ಟಾಗಿ ಅಳತೆ ಪ್ರಕಾರ ನೀರು ಹಾಕ್ಕೊಂಡ್ರೆ ಅನ್ನ ತುಂಬಾ ಉದುರುದ್ರಾಗಿ ತುಂಬಾ ರುಚಿಯಾಗಿರುತ್ತೆ. ಸೊ ನಾನು ಈ ರೀತಿಯಾಗಿ ಮಾಡಿಕೊಂಡು ಇವಾಗ ಬಿಸಿ ಬಿಸಿ ತಿಂದ್ರೇ ಚೆನ್ನಾಗಿರತ್ತೆ ಈ ಥರ ರೈಸ್ ಐಟಮ್ಸ್ಗಳು. ಅದಕ್ಕೋಸ್ಕರ ಎಲ್ಲರಿಗೂ ಫಸ್ಟೇ ಇವಾಗ ಸರ್ವ್ ಮಾಡಿಬಿಟ್ಟು ಇನ್ನು ನಾನು ತಿಂದ್ಬಿಟ್ಟು ಆಮೇಲೆ ದೇವ್ರ ಸಾಮಾನೆಲ್ಲ ಕ್ಲೀನ್ ಮಾಡೋಣ ಅಂತೇಳಿ ಎಲ್ಲರಿಗೂ ಸರ್ವ್ ಮಾಡ್ತಾಯಿದ್ದೀನಿ. ನನಗೂ ಕೂಡ ಒಂದು ಸ್ವಲ್ಪನೇ ಅನ್ನ ಮಿಕ್ಕಿತ್ತು ಇವತ್ತು. ಸೊ ಹಾಗಾಗಿ ನಾನು ಒಂದು ಸ್ವಲ್ಪ ತಿಂದ್ಬಿಟ್ಟು ಇನ್ನು ಲಾಸ್ಟಲ್ಲಿ ನೋಡಿ ಎಲ್ಲ ಖಾಲಿಯಾಗಿತ್ತು ರೈಸು. ಹಾಗಾಗಿ ಒಂದು ಸ್ವಲ್ಪ ಹಾಲು ಪಾಯಸ ಮಾಡ್ಕೊಳ್ಳೋಣ ಅಂತ ಹೇಳಿ ಹಾಲು ಪಾಯಸ ಸ್ವಲ್ಪ ಸಪ್ಪೆ ಸಪ್ಪೆನೇ ಮಾಡ್ಕೊತಾ ಇದ್ದೀನಿ. ನೈಟ್ ಟೈಮ್ ಜಾಸ್ತಿ ಸ್ವೀಟ್ ತಿನ್ನಬಾರ್ದು ಅಂತ ಹೇಳ್ಬಿಟ್ಟು ಕಾಲು ಲೀಟ್ರ್ ಹಾಲಿಗೆ ಕಾಲು ಲೀಟ್ರ್ ಆಗೋಷ್ಟು ನೀರನ್ನ ಹಾಕಿ ಒಂದು ಸ್ವಲ್ಪನೇ ಸಕ್ಕರೆ ಹಾಕಿದ್ದೀನಿ, ಒಂದು ನಾಲ್ಕೈದು ಟೇಬಲ್ ಸ್ಪೂನ್ ಸಕ್ಕರೆ ಮತ್ತು ಫ್ರೆಶ್ ಏಲಕ್ಕಿನ ತೊಗೊಂಡು ಕುಟ್ಟಿ ಅದರಲ್ಲಿ ಪುಡಿ ಮಾಡಿ ಸೇರಿಸ್ಕೊತಾ ಇದ್ದೀನಿ.
ಏಲಕ್ಕಿನ ನುಣ್ಣಗೆ ಪುಡಿ ಮಾಡಿ ಹಾಲಿಗೆ ಸೇರಿಸ್ಕೊಂಡ್ಬಿಡೋಣ ಫಸ್ಟು.
ಸೊ ಅರ್ಧ ಲೀಟ್ರ್ ಹಾಲಿಗೆ ನಾನು ರುಚಿಗೆ ಎಷ್ಟು ಬೇಕು ಸಕ್ಕರೆ ಹಾಕ್ಕೊಂಡು ಏಲಕ್ಕಿ ಫ್ರೆಶ್ ಏಲಕ್ಕಿನ ಈ ರೀತಿ ಕುಟ್ಟಿ ಪುಡಿ ಮಾಡಿ ಹಾಕಿದ್ದೀನಿ. ಮತ್ತು ರೋಸ್ಟೆಡ್ ಶಾವಿಗೆ ತೊಗೊಂಡಿದ್ದೆ, ರೋಸ್ಟೆಡ್ ಶಾವಿಗೆನ ಡೈರೆಕ್ಟಾಗಿ ಹಾಗೆ ಸೇರಿಸ್ಕೊಂಡಿದ್ದೀನಿ. ಮತ್ತು ಇದಕ್ಕೆ ನಾನು ಗೋಡಂಬಿ ದ್ರಾಕ್ಷಿ ಏನೂ ಹಾಕಿಲ್ಲ ಇವತ್ತು. ಇದಕ್ಕೆ ಬೇರೆ ಇನ್ನೇನು ಸೇರಿಸ್ಕೊಳ್ಳೋದು ಬೇಡ. ಒಂದೆರಡು ಟೇಬಲ್ ಸ್ಪೂನ್ ಆಗೋಷ್ಟು ತುಪ್ಪ ಹಾಕ್ಕೊಂಡ್ರೆ ಸಾಕು. ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ ಇದು ಪಾಯಸ, ಸಖತ್ ರುಚಿಯಾಗಿತ್ತು. ಸೊ ದಿಢೀರಂತ ಐದು ನಿಮಿಷದಲ್ಲಿ ಮಾಡ್ಕೋಬೋದು. ಏನಾದರೂ ಅಡುಗೆ ಮಾ ಇಲ್ವಾ ಅಂದರೆ ಈ ರೀತಿಯಾಗಿ ಮಾಡ್ಕೊಳ್ಳೋಣ ಅಂತೇಳಿ. ಇನ್ನು ನನಗೆ ಸಾಲಲಿಲ್ಲ ಲಾಸ್ಟಲ್ಲಿ ಅನ್ನ ಅಂತ ಹೇಳ್ಬಿಟ್ಟು ಸೊ ಇವತ್ತು ಪಾಯಸ ಮಾಡಿಕೊಂಡು ಎಲ್ಲ ಸ್ವಲ್ಪ ಸ್ವಲ್ಪ ತಿಂದ್ವಿ ಲಾಸ್ಟಲ್ಲಿ. ಸೊ ತುಪ್ಪ ಹಾಕಿ ಹೀಗೇನೆ ಸರ್ವ್ ಮಾಡೋದು. ಒಂದು ಎರಡು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ನೋಡಿ ಎಷ್ಟು ಚೆನ್ನಾಗಿ ಉದುರುದ್ರಾಗಿರುವಂಥ
ಹಾಲು ಪಾಯಸ ಮಾಡ್ಕೊಂಡಿದ್ದೀನಿ. ತುಂಬಾ ಈಸಿ ಪಾಯಸ ಮಾಡ್ಕೊಳ್ಳೋದು, ಮತ್ತು ಚಿಕ್ಕ ಮಕ್ಳಿಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಸೊ ಮಾಡ್ಕೊತೀನಿ, ತುಂಬಾ ಚೆನ್ನಾಗಿರತ್ತೆ. ಸೊ ಇವತ್ತಿನ ಟೊಮಾಟೊ ಬಾತು ಹಾಗೆ ಸಿಂಪಲ್ ಐದು ನಿಮಿಷ ಒಳಗಡೆ ಮಾಡ್ಕೊಳ್ಳೋ ಅಂಥ ಹಾಲು ಪಾಯಸ. ಸೊ ಇವೆರಡು ತೋರಿಸಿದ್ದೀನಿ. ಮತ್ತು ಇವತ್ತಿನ ಡೈಲಿ ರುಟೀನ್ ಹೇಗೆ ಅನ್ನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ. ಇವತ್ತಿನ ಬ್ಲಾಗ್ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆದರೆ ಸೊ ಲೈಕ್ ಮಾಡಿ ಫ್ರೆಂಡ್ಸ್, ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ ಶೇರ್ ಮಾಡಿ. ಸೊ ಯಾರು ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಲ್ಲೇ ಆಲ್ ಅನ್ನೋ ಆಪ್ಷನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ. ಇವಾಗ ನಾನು ಹಾಕೋಂಥ ವಿಡಿಯೋ ನಿಮಗೆ ಡೈಲಿ ನೋಟಿಫಿಕೇಷನ್ ಬರುತ್ತೆ. ಸೊ ನೋಡಿ, ಇವತ್ತೆಲ್ಲ ನಾನು ಕೂಡ ತಿಂದು ತೋರಿಸ್ತಿದ್ದೀನಿ. ಸೊ ಊಟ ಎಲ್ಲ ಆದಮೇಲೆ ಪೂಜೆ ರೂಮೆಲ್ಲ ಕ್ಲೀನ್ ಮಾಡಿ ಈ ರೀತಿಯಾಗಿ ಜೋಡಿಸಿ ಸೆಟ್ ಮಾಡಿ ಇಟ್ಟಿದ್ದೀನಿ. ನಾಳೆ ಬೆಳಿಗ್ಗೆನೆ ಹೂವು ಹಾಕಿ ಪೂಜೆ ಮಾಡೋ ಥರ ಇರಬೇಕು, ಆ ರೀತಿ ನಾನು ಸೆಟ್ ಮಾಡಿ ಇಟ್ಟಿದ್ದೀನಿ. ಸೊ ಇಷ್ಟೇ, ಇಷ್ಟು ಮಾಡೋ ಅಷ್ಟರಲ್ಲಿ ನನಗೆ ಟೈಮ್ ನೈಟ್ ಹನ್ನೆರಡುವರೆ ಆಗಿಬಿಟ್ಟಿತ್ತು. ಮತ್ತು ನಾಳೆ ಇನ್ನೂ ಡೈಲಿ ಬ್ಲಾಗ್ ಜೊತೆ ಮತ್ತೆ ಸಿಗೋಣ ಫ್ರೆಂಡ್ಸ್. ಇವತ್ತಿನ ಬ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ ಅಂತ ಹೇಳ್ತಾ ನಾಳೆ ಸಿಗ್ತೀನಿ. ಬಾಯ್.